ನಮಸ್ಕಾರ, VK digital ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ನಿಮಗೆಲ್ಲ VK digital news ಸುದ್ದಿ ಪ್ರಪಂಚಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರಾವಣ ಮಾಸದಲ್ಲಿ ಬರುವಂತಹ ಹಬ್ಬಗಳ ಬಗ್ಗೆ ನಾವು ಸಾಕಷ್ಟು ಮಾಹಿತಿಯನ್ನ ತಮಗೆಲ್ಲ ನೀಡಿದ್ದೇವೆ. ಈಗ ಭಾದ್ರಪದ ಮಾಸ ಶುರುವಾಗಿದೆ. ಈ ಭಾದ್ರಪದ ಮಾಸದಲ್ಲಿ ಬರುವಂತಹ ಹಬ್ಬಗಳು, ಅದರಲ್ಲೂ ಮೊದಲನೆಯದಾಗಿ ಬರುವಂತಹ ತದಿಗೆ ಗೌರಿ ಸ್ವರ್ಣಗೌರಿ ವ್ರತದ ಬಗ್ಗೆ ಬನ್ನಿ ವೀಕ್ಷಕರೇ, ಸ್ವರ್ಣಗೌರಿ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಸ್ವರ್ಣಗೌರಿ ಹಬ್ಬ ಭಾದ್ರಪದ ಮಾಸದಲ್ಲಿ ಶುದ್ಧ ಪಕ್ಷ ಅಂದರೆ ಶುಕ್ಲ ಪಕ್ಷದಲ್ಲಿ ತದಿಗೆ ದಿನ ಬರುತ್ತೆ. ಇದನ್ನ ಆ್ಯಕ್ಚುಲಿ ಈ ವ್ರತವನ್ನ ಎಲ್ಲ ಮಹಿಳೆಯರು ಸಾಮಾನ್ಯಕ್ಕೆ ಮಾಡ್ತಾರೆ. ಅದು ದಕ್ಷಿಣ ಭಾರತದಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲಿ ಎಲ್ಲ ಮಹಿಳೆಯರು, ವಿವಾಹಿತೆಯರು ಹಾಗೂ ಮದುವೆ ಆಗದೇ ಇರುವಂಥ ಕನ್ಯೆಯರು ಸಹಿತ ಮಾಡ್ತಾರೆ. ಮತ್ತು ಇದನ್ನ ಗೌರಮ್ಮ ಇಡೋ ಪದ್ಧತಿ ಎಲ್ಲರ ಮನೇಲೂ ಇರಲ್ಲ, ಕೆಲವ್ರ ಮನೆಗಳಲ್ಲಿ ಮಾತ್ರ ಇರುತ್ತೆ. ಸಾಮಾನ್ಯವಾಗಿ ಊರಿಗೆ ಪುರೋಹಿತರು ಯಾರಿರ್ತಾರೆ, ದೊಡ್ಡ ಪುರೋಹಿತರು, ಅವ್ರು ಹಿಂದಿನಿಂದ ನಡ್ಕೊಂಬಂದಿದ್ರೆ ಇರುತ್ತೆ. ಇಲ್ಲ ಅಂದರೆ ಯಾರ ಮನೇಲಿ ಹಿಂದಿನಿಂದ ನಡ್ಕೊಂಬಂದಿದೆ ಅವ್ರ ಮನೆಗಳಲ್ಲಿ ಗೌರಿಯನ್ನು ಇಡುವಂತಹ ಪದ್ಧತಿ ಇರುತ್ತೆ. ಇಲ್ಲ ಅಂದರೆ ಈಗೀಗ ದೇವಸ್ಥಾನಗಳಲ್ಲಿ ಇಡುವಂತಹ ಒಂದು ಪದ್ಧತಿ ಕೂಡ ಶುರುವಾಗಿದೆ. ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡ್ಬರ್ತಾರೆ. ಯಾರ ಮನೆಯಲ್ಲಿ ಗೌರಿ ಪೂಜೆ ಅಂದರೆ ಗೌರಿಯನ್ನ ಇಡುವಂತಹ ಪದ್ಧತಿ ಇರಲ್ವೋ ಅವರು ಯಾರ ಮನೆಯಲ್ಲಿ ಗೌರಿಯನ್ನ ಇಟ್ಟಿರ್ತಾರೆ ಅವ್ರ ಮನೆಗೆ ಹೋಗಿ ಬಾಗಿನಗಳೊಂದಿಗೆ ಹೋಗಿ ಪೂಜೆಯನ್ನ ಮಾಡಿಕೊಂಡು ಬರುವಂತಹ ಸಂಪ್ರದಾಯ ಇದೆ. ಈಗ ನಾನು ಹೇಳೋದೇನೆಂದರೆ, ಈ ಗೌರಿ ಹಬ್ಬ ಯಾವುದೇ ಹಬ್ಬ ಆಗಲಿ ನಾವು ಹೆಣ್ಮಕ್ಳು ಮಡಿನಲ್ಲೇ ಮಾಡಬೇಕು. ಸಾಮಾನ್ಯವಾಗಿ ರೇಷ್ಮೆ ಸೀರೆ, ಊಟ ಮಾಡ್ದಲೇ ಇರುವಂತಹ ರೇಷ್ಮೆ ಸೀರೆ ಉಟ್ಕೊಂಡ್ರೆ ಮಡಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೊಸ ಬಟ್ಟೆ ಉಟ್ಕೊಂಡು ಮಾಡ್ಬೋದು ಅಂತಾರೆ. ಸಾಮಾನ್ಯವಾಗಿ ಹಿಂದಿನ ದಿನ ಏನು ಸ್ನಾನ ಮಾಡಿದ್ಮೇಲೆ ಒಂದು ಒಗೆದಿರುವಂತಹ ಬಟ್ಟೆಯನ್ನು ಮಡಿಗೆ ಹಾಕಿರ್ತಾರೆ. ಹೀಗೆ ಮಡಿ ಬಟ್ಟೆ ಯಾವ ರೀತಿ ಯಾವ ಥರ ರೇಷ್ಮೆ ಬಟ್ಟೆ ಇಲ್ಲ ಹೊಸ ಬಟ್ಟೆ ಇಲ್ಲ ಮಡಿ ಬಟ್ಟೆ ಉಟ್ಕೊಬೋದು ಅಂತ ಹೇಳ್ಬೋದು. ಯಾರ ಮನೆಗೆ ಹೋಗ್ತೀರಾ ಅವ್ರ ಮನೇಲಿ ಮುಂಚೆನೇ ಜಾಗ ಕಾಯ್ದು ಇರಿಸಲಾಗಿರುತ್ತೆ ಮಹಿಳೆಯರಿಗೆ ಅಂತ. ಅಲ್ಲಿ ಮೇಯ್ನ್ ಪುರೋಹಿತರು ಪತ್ನಿನೋ ಸೊಸೆನೋ ಅಥವಾ ಯಾರಿರ್ತಾರೆ ಅವರು ಮುಂದೆ ಕೂತ್ಕೊಂಡ್ರೆ ಮಿಕ್ಕವರೆಲ್ಲ ಸಾಲಾಗಿ ಕೂತ್ಕೊಂಡು ವ್ರತವನ್ನು ಮಾಡುವಂತಹ ಒಂದು ಅವಕಾಶ ಇರುತ್ತೆ. ಎಲ್ಲರೂ ಹೋಗುವಾಗ ಪೂಜಾ ಸಾಮಗ್ರಿಗಳೊಂದಿಗೆ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ತಗೊಂಡು, ರಂಗೋಲಿ ತಗೊಂಡು, ಮರದ ಬಾಗಿನಗಳನ್ನು ತಗೊಂಡು, ಮತ್ತು ಇನ್ನೇನು ಕೋಸಂಬರಿ ಈ ಥರದ್ದು ತಗೊಂಡು ಹೋಗಿರ್ತಾರೆ. ಪೂಜೆ ಮಾಮೂಲಿ ಎಲ್ಲರೂ ಅಭ್ಯಂಗ ಸ್ನಾನ ಮಾಡಿರಬೇಕು. ಅಂದರೆ ಗೌರಿ ತದಿಗೆ ನೀರ ತಾಳಲು ಅಂತ ಒಂದು ಮಾತಿದೆ. ಅಂದರೆ ತದಿಗೆ ದಿನ ತಲೆಗೆ ಅಭ್ಯಂಗ ಸ್ನಾನ ಅವಳು ತಡ್ಕೊಳ್ಳಲ್ವಂತ, ಅದಕ್ಕೊಂದು ಕಥೆನೇ ಇದೆ, ಅದೇ ಗಣಪತಿ ಕತೆ. ಹಾಗಾಗಿ ಸ್ವರ್ಣಗೌರಿ ಏನು ಮಾಡ್ತಾಳೆ, ಅವತ್ತಿನ ದಿನ ಅಭ್ಯಂಗ ಸ್ನಾನ ಮಾಡ್ದಲೆ ನಾವೆಲ್ಲ ಏನು ಮಾಡಬೇಕು, ಹಿಂದಿನ ದಿನ ನಾವು ಅಭ್ಯಂಗ ಸ್ನಾನ ಮಾಡಬೇಕು.
ಮರುದಿನ ಮಾಮೂಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಮಡಿ ವಸ್ತ್ರವನ್ನು ಉಟ್ಕೊಂಡು ನಾವೆಲ್ಲರೂ ಗೌರಿ ಪೂಜೆಗೆ ಹೋಗ್ಬೋದು. ಗೌರಿ ಪೂಜೆ ಇಲ್ಲಿ ಗೌರಿ ಯಾರು ಇಟ್ಟಿರ್ತಾರೆ ಅಲ್ಲಿ ಕಳಸ ಇಟ್ಟಿರ್ತಾರೆ. ಆ ಕಳಸದ ಮುಂದೆ ಗೌರಿಯ ವಿಗ್ರಹ ಇರುತ್ತೆ. ಅವ್ರ ಮೇಲೆ ಹಿಂದಿನಿಂದ ಯಾವ ಥರ ಬಂದಿರುತ್ತೆ ಆ ಥರ ಇರುತ್ತೆ. ಕಳಸದಲ್ಲಿ ನೀರು, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು, ಕಾಯಿನ್ನು ಹಾಕೋರು, ಮಂತ್ರಾಕ್ಷತೆ, ಹೂವು, ಡ್ರೈ ಫ್ರೂಟ್ಸು ಹಾಕುವಂಥವ್ರು ಹಾಕಿರ್ತಾರೆ. ಮುಂದ್ಗಡೆ ಗೌರಿ ವಿಗ್ರಹವನ್ನು ಇಟ್ಟಿರ್ತಾರೆ. ಇದಕ್ಕೆ ನೂತನ ವಸ್ತ್ರ ಅಂದರೆ ಸೀರೆಯನ್ನು ಪ್ರತಿ ವರ್ಷ ಒಂದೊಂದು ಸೀರೆಯನ್ನು ತಂದು ಉಡಿಸ್ತಾರೆ. ಹೊಸ ಸೀರೆಯನ್ನು ಉಡಿಸಿ ಬ್ಲೌಸ್ ಪೀಸನ್ನು ಇಟ್ಟು ಎಲ್ಲ ಮಾಡ್ತಾರೆ. ಆದರೆ ವರಮಹಾಲಕ್ಷ್ಮಿಗೆ ಮಾಡಿದಂಗೆ ಇದಕ್ಕೆ ಯಾರು ಹೊಲ್ದಿರುವಂಥದ್ದನ್ನು ದೇವಿಯನ್ನು ಇಟ್ಟಿರುವುದು ಅಥವಾ ಹೊಲ್ದಿರುವಂಥ ವಸ್ತ್ರವನ್ನು ಉಡಿಸಿರೋದು ನಾನೆಲ್ಲೂ ನೋಡಿಲ್ಲ. ಸಾಮಾನ್ಯವಾಗಿ ನಾನು ಹೇಳಿದ್ನಲ್ಲ, ನಮ್ಮಲ್ಲಿರುವ ನಂಬಿಕೆ ಅಂದರೆ ಹೊಲ್ದಿರುವಂಥ ವಸ್ತ್ರ ಮಡಿಗೆ ಬರಲ್ಲ ಅನ್ನೋದು. ಮಾಮೂಲಾಗಿ ಗಣಪತಿ ಪೂಜೆಯಿಂದ ಮೊದಲ್ಗೊಂಡು ಮುಂಚೆ ಸಂಕಲ್ಪ, ಆಮೇಲೆ ಗಂಗೆ ಪೂಜೆ, ಆಮೇಲೆ ದೇವಿ ಆಹ್ವಾನ ಮಾಡೋಕ್ಕೆ ಮುಂಚೆ ಏನು ಗಣಪತಿ ಪೂಜೆ, ಗಣಪತಿಗೆ ನಿರ್ವಿಘ್ನವಾಗಿ ನಡೆಯಲಿ ಗೌರಿ ವ್ರತ ಅಂತ ಹೇಳಿ ಪೂಜೆ ಮಾಡಿದ ನಂತರ ಸ್ವರ್ಣ ಗೌರಿ ಆಹ್ವಾನ, ಆಮೇಲೆ ಷೋಡಶೋಪಚಾರ ಪೂಜೆ ಆಗುತ್ತೆ. ಗೌರಿ ಅಷ್ಟೋತ್ತರ ಏನು ಅಥವಾ ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರವನ್ನು ಹೇಳಿಕೊಳ್ಳಲಾಗುತ್ತೆ. ಪತ್ರ ಪೂಜೆ ಇರುತ್ತೆ, ಪುಷ್ಪ ಪೂಜೆ ಇರುತ್ತೆ, ಮಂತ್ರಾಕ್ಷತೆಯಲ್ಲಿ ಪೂಜೆ ಮಾಡುವಂಥವ್ರು ಮಾಡ್ತಾರೆ. ಇದೆಲ್ಲ ವಿವಾಹಿತೆಯರು ಮಾಡುವಂತಹ ಒಂದು ಪೂಜೆ. ನಾವು ವಿವಾಹ ಆಗದಲ್ಲಿರುವಂತಹ ಕನ್ಯೆಯರು ಹಾಗೂ ಚಿಕ್ಕ ಮಕ್ಕಳೆಲ್ಲ ಇವರು ಈ ಮಹಿಳೆಯರ ಮುತ್ತೈದೆಯರ ಪೂಜೆ ಆದಮೇಲೆ ಬಂದು ಪೂಜೆ ಮಾಡೋರು. ಆದರೆ ಈ ನಡುವೆ ಏನಾಗ್ತಾ ಇದೆ, ಪೂಜೆ ಏನು ಪರವಾಗಿಲ್ಲ ಅಂತ ಹೇಳಿ ಚಿಕ್ಕ ಮಕ್ಕಳಾಗಲಿ ಅಥವಾ ಕನ್ಯೆಯರಾಗಲಿ ಜೊತೆಯಲ್ಲೇ ಕೂತು ಅವರು ಏನು ಸಾಂಗೋಪಾಂಗವಾಗಿ ಷೋಡಶೋಪಚಾರ ಪೂಜೆ ಮಾಡುವಂಥ ಒಂದು ಪದ್ಧತಿ ಇದೆ. ಮೇನ್ ಗೌರಿ ಅಲ್ಲಿದ್ದರೆ ಎಲ್ಲರೂ ನಾವು ಅವರವ್ರು ತಂದಿರುವಂಥ ಅವ್ರವ್ರ ಮನೆ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅದಕ್ಕೆ ಮುಂಚೆ ಅದ್ರ ಕೆಳಗಡೆ ರಂಗೋಲಿ ಹಾಕ್ತಾರೆ. ಅದೊಂದು ರಂಗೋಲಿ, ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ ಮಾಡ್ತೇನೆ. ಆ ರಂಗೋಲಿ ಸ್ಪೆಷಲ್ ರಂಗೋಲಿ, ಅದನ್ನು ಆಷಾಢದಲ್ಲಿ ಏಕಾದಶಿನಲ್ಲಿ ಹಾಕ್ತಾರೆ. ಆಷಾಢದಲ್ಲಿ ನಾವು ಹಾಕ್ತೀವಿ ಅದನ್ನು ತುಳಸಿ ಮುಂದೆ. ಆ ರಂಗೋಲಿ ಅವ್ರವ್ರ ಮನೆಯ ಪೂರ್ವಿಕರ ಪದ್ಧತಿ ಥರ ಇರುತ್ತೆ. ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ತಟ್ಟೆಯನ್ನಿಟ್ಟು ಅದರೊಳಗಡೆ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನಿಟ್ಟು ಅದಕ್ಕೆ ಇವರು ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾರೆ. ಅಷ್ಟೋತ್ತರ ಆಗಲಿ ಅಥವಾ ಕುಂಕುಮಾರ್ಚನೆ ಆಗಲಿ ಅದಕ್ಕೆ ಮಾಡಲಾಗುತ್ತೆ. ನೈವೇದ್ಯ ಪೂಜೆ ಎಲ್ಲ ಆಗಿ ಸಂಕಲ್ಪ ಎಲ್ಲ ಆಗಿ ಅರ್ಘ್ಯವನ್ನು ಬಿಟ್ಟು ಅರ್ಘ್ಯವನ್ನೆಲ್ಲ ಕೊಟ್ಟು ಎಲ್ಲ ಮುಗಿದ ಮೇಲೆ ಎಲ್ಲರೂ ಕೈಗೆ ಇದನ್ನು ಕಟ್ಕೊಳ್ತಾರೆ. ಏನು ದೋರಗ್ರಂಥಿ, ದೋರಗ್ರಂಥಿ ಪೂಜೆನೂ ಆಗುತ್ತೆ. ಈ ವ್ರತಗಳಿಗೆಲ್ಲ ದೋರಗ್ರಂಥಿ ಇರುತ್ತೆ. ಸಾಮಾನ್ಯಕ್ಕೆ ಆ ದೋರಗ್ರಂಥಿ ಒಂದು ಹಸಿ ದಾರದಲ್ಲೇ ಮಾಡ್ತಾರೆ, 16 ಗಂಟುಗಳನ್ನು ಹಾಕ್ತಾರೆ. ಇಲ್ಲೊಂದು ವಿಶೇಷ ಏನಂದರೆ, ಮಾಮೂಲಿ ಗೆಜ್ಜೆ ವಸ್ತ್ರವನ್ನು ಗೌರಿದೇವಿಗೆ ಅರ್ಪಿಸಿದರೆ ನೂತನ ವಸ್ತ್ರ ಅಂತೇಳಿ ಸ್ಪೆಷಲ್ ಆಗಿ 16 ಎಳೆ 16 ಮುಡಿ ಇರುವಂತಹ, ಇಲ್ಲ 16 ಹೂಗಳಿಂದ ಮಾಡಿರುವಂತಹ ಒಂದು ಹತ್ತಿಯ ಹಾರವನ್ನು ಸ್ವರ್ಣಗೌರಿ ದೇವಿಗೆ ಸಮರ್ಪಿಸಲಾಗುತ್ತೆ. ಅದು ಬಿಟ್ಟರೆ ದೋರಗ್ರಂಥಿ 16 ಮುಡಿ 16 ಗಂಟುಗಳಿರೋದನ್ನ ದೋರಗ್ರಂಥಿ ಪೂಜೆ ಮಾಡಿ ಮುತ್ತೈದೆಯರ ಕೈಲಿ, ಹಿರಿಯ ಮುತ್ತೈದೆಯರ ಕೈಲಿ ನಾವು ಕಟ್ಟಿಸ್ಕೊಳ್ತೀವಿ. ಅವ್ರಿಗೆ ತಾಂಬೂಲ ಕೊಟ್ಟು ನಾವು ಕೈಯಲ್ಲಿ ಫಲವನ್ನು ಹಿಡ್ಕೊಂಡು ಅವ್ರ ಕೈಯಿಂದ ನಾವು ಬಲಗೈಲಿ ಏನು ದೋರಗ್ರಂಥಿಯನ್ನು ಕಟ್ಟಿಸಿಕೊಳ್ಳಲಾಗುತ್ತೆ. ದೋರ ಅಂದರೆ ದಾರವನ್ನು ಏನು ಕಟ್ಟಿಸಿಕೊಳ್ಳಲಾಗುತ್ತೆ. ಕಡೆ ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಾವು ಏನು ದೋರಗ್ರಂಥಿ ಅಥವಾ ದಾರವನ್ನು ಕಟ್ಕೊತೀವಿ ಬಲಗೈಗೆ ಪೂಜೆಯ ನಂತರ, ಅದನ್ನು ಪಟ್ಟೆದಾರ ಅಂತ ಸಹಿತ ಕರೀತಾರೆ. ಅದಕ್ಕೆ ಸಿಲ್ಕ್ ಥ್ರೆಡ್ಡಲ್ಲಿ ಒಂದು ಕುಚ್ಚಿರುತ್ತೆ, ದಾರಕ್ಕೆ ಕಟ್ಟಿರ್ತಾರೆ, ಅದು ರೆಡಿಮೇಡು ಸಿಗುವಂಥದ್ದು. ಇಲ್ಲಾಂದರೆ ಹಸಿ ದಾರಕ್ಕೆ 16 ಎಳೆ 16 ಮುಡಿ 16 ಗಂಟು ಹಾಕಿರ್ತಾರೆ. ಈ ಒಂದು ಪಟ್ಟೆದಾರವನ್ನು ವಿಸರ್ಜನೆ ಮಾಡಬೇಕು. ಪೂಜೆ ಮಾಡಿದ ದಿನ ಯಾರೂ ಮಾಡಲ್ಲ ಹೆಂಗಳೆಯರು. ಇದನ್ನು ಕನ್ಯರು ಕಟ್ಕೋತಾರೆ, ಮುತ್ತೈದೆಯರು ಕಟ್ಕೋತಾರೆ. ವಿಸರ್ಜನೆ ಹೆಂಗೆ ಮಾಡೋದು ಅಂದರೆ, ಮಂಗಳವಾರ ಶುಕ್ರವಾರ ಬಿಟ್ಟು ಮಿಕ್ಕಿದ ದಿನ ಅದನ್ನು ಹಾಲಲ್ಲಿ ಆ ದಾರವನ್ನು ಬಿಚ್ಚಿ, ಕಟ್ ಮಾಡಬಾರ್ದು ಕತ್ತರಿಲಿ, ಹಾಗೆ ಗಂಟನ್ನು ಬಿಚ್ಚಿ, ಗಂಟು ಹಾಕಿರ್ತಾರಲ್ಲ ಗಂಟನ್ನು ಬಿಚ್ಚಿ, ಅದಕ್ಕೊಂದು ಹೂವು ಇರುತ್ತೆ, ಹೂ ಬಿದ್ದೋಗಿರುತ್ತೆ, ಆ ಗಂಟನ್ನು ಬಿಚ್ಚಿ ಹಾಲಲ್ಲಿ ನೆನೆಸಿ ನಂತರ ಹೂ ಬಿಡುವಂತಹ ಗಿಡಕ್ಕೆ ಅಥವಾ ಮರಕ್ಕೆ ಕಟ್ತಾರೆ. ಅದು ಚೆನ್ನಾಗಿ ಚಿಗುತ್ಕೊಳ್ಳುತ್ತೆ. ಇಲ್ಲಿ ಇನ್ನೊಂದು ಪ್ರತೀತಿ ಇದೆ ಏನಂದರೆ, ಪಟ್ಟೆದಾರ ಏನಾದರೂ ನಾವು ಕಳ್ಕೊಂಡ್ರೆ ಆ ವರ್ಷ ಆ ಹೆಂಗಸು ಯಾರು ಕಳ್ಕೊತಾರೆ ಭಾಳ ಕಷ್ಟಪಡ್ತಾರೆ, ಮತ್ತು ಗಂಡಂಗೆ ಒಳ್ಳೇದಲ್ಲ ಅನ್ನುವಂಥ ಒಂದು ನಂಬಿಕೆ ಕೂಡ ಜನರಲ್ಲಿ. ಆದಮೇಲೆ ಎಲ್ಲರೂ ಏನು ಮಾಡ್ತಾರೆ, ಪರಸ್ಪರ ಬಾಗಿನಗಳನ್ನು ಕೊಡ್ತಾರೆ. ಆ ಬಾಗಿನ ಹೇಗೆ ರೆಡಿ ಮಾಡೋದು ಅಂತ ಸಹಿತ ನಾವು ತೋರಿಸ್ತೇವೆ. ಆ ಬಾಗಿನದಲ್ಲಿ ಎಲ್ಲ ಮರದ ಜೊತೆ, ಹೊಸ ಮರದ ಜೊತೆ ಇರುತ್ತೆ, ಅಲ್ಲಿ ಒಂದು ಪೇಪರನ್ನು ಇಟ್ಬಿಟ್ಟು, ಅಂದರೆ ಹಾಳಾಗಬಾರ್ದು ಅಂತ, ಅದರಲ್ಲಿ ಬೇಳೆ ಕಾಳುಗಳು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ರವೆ ಹಾಗೂ ಅಕ್ಕಿ, ಬೆಲ್ಲ, ಕಾಯಿ, ಹಣ್ಣು, ಮಂಗಳ ದ್ರವ್ಯಗಳು. ಮಂಗಳ ದ್ರವ್ಯಗಳು ಅಂದರೆ ಬಡೆ ಬಿಚ್ಚೋಲೆ, ಕನ್ನಡಿ, ಅರಿಶಿನ ಕುಂಕುಮ, ಕಪ್ಪು, ಬಾಚಣಿಗೆ, ಇವೆಲ್ಲ ಜೊತೆಗೆ ಅರಿಶಿಣದ ಕೊಂಬು, ಇವೆಲ್ಲದನ್ನು ಇಟ್ಟು ಕೈಗೆ ಹಾಕಿಕೊಳ್ಳುವಂತಹ ಗಾಜಿನ ಬಳೆಗಳನ್ನು ಇಟ್ಟು, ವಸ್ತ್ರ ಅಂದರೆ ಬ್ಲೌಸ್ ಪೀಸು, ಸೀರೆ ಕೊಡೋ ಸೀರೆ, ಇದನ್ನು ಇಟ್ಟು ಯಥಾಶಕ್ತಿ ದಕ್ಷಿಣೆ ಇಟ್ಟು ಆ ಮರದ ಬಾಗಿನವನ್ನು ಮುಚ್ಚಿ ಆ ಮರದ ಬಾಗಿನದ ಮೇಲೆ ಏನು ಮಾಡ್ತಾರೆ, ವೀಳ್ಯದೆಲೆ ಅಡಿಕೆನಲ್ಲಿ ದುಡ್ಡು ಮತ್ತು ಫಲವನ್ನು ಇಟ್ಟು, ಕೋಸಂಬರಿ ಏನಾದರೂ ಮಾಡಿದರೆ ಇಟ್ಬಿಟ್ಟು ಬಾಗಿನವನ್ನು ಕೊಡ್ತಾರೆ. ಬಾಗಿನ ಕೊಡುವಾಗ ಏನು ಮಾಡ್ತಾರೆ, ಸಾಮಾನ್ಯಕ್ಕೆ ಹಿರಿಯರು ಮುತ್ತೈದೆಯರಿಗೆ ತುಂಬ ಪೂಜೆ ಪುನಸ್ಕಾರ ಮಾಡೋರಿಗೆ ಕೊಡೋದು. ಇದನ್ನ ದೊಡ್ಡವ್ರು ಕೊಟ್ಟರೆ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ, ಚಿಕ್ಕ ಮರದ ಬಾಗಿನ ಬರುತ್ತೆ, ಬೊಂಬೆ ಬಾಗಿನ ಅಂತ ಅವ್ರು ಕೊಟ್ಕೋತಾರೆ ಚಿಕ್ಕ ಮಕ್ಕಳಿಗೆ, ಅವ್ರ ಏಜಿನ ಮಕ್ಕಳಿಗೆ. ವಿವಾಹಿತೆಯರೆಲ್ಲ ವಿವಾಹಿತೆಯರಿಗೆ ಕೊಡುವಂತಹ ಪದ್ಧತಿ ಇದೆ. ಅದನ್ನು ಕೊಡುವಾಗ ಮರದ ಬಾಗಿನವನ್ನು ಮುತ್ತೈದೆ ಕಡೆಗೆ ಇಟ್ಬಿಟ್ಟು ಸೆರಗಿನಲ್ಲಿ ಮುಚ್ಚಿಬಿಟ್ಟು ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು, ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ ಅಂತ ಇಬ್ಬರೂ ಹೇಳ್ಕೊಂಡು ಪರಸ್ಪರ ಕೊಟ್ಟು ಅದನ್ನು ಯಾರು ತಗೊಳ್ತಾರೆ ಆ ಬಾಗಿನವನ್ನು ಆ ಮುತ್ತೈದೆ ತೊಡೆ ಮೇಲೆ ಇಟ್ಟು ಇವರು ತೆಗೆದು ನೋಡ್ತಾರೆ. ಮರವನ್ನು ಮೇಲೆ ಮುಚ್ಚಿರೋ ಮರವನ್ನು ತೆಗೆದು ನೋಡ್ತಾರೆ. ಏನಕ್ಕೆ ಅಂದರೆ ಅಲ್ಲಿ ನಾವೆಲ್ಲ ಸರಿಯಾಗಿ ಇಟ್ಟಿದ್ದೀವಾ, ಯಾಕಂದರೆ ಯಾವುದೇ ಮುತ್ತೈದೆಗೆ ನಾವು ಏನೇ ಕೊಟ್ಟರು ಏನೋ ಒಂದು ಕಡಿಮೆ ಮಾಡಿರ್ತೀವಂತೆ. ಹಾಗಾಗಿ ನಾವು ನಮ್ಮ ಲೆಕ್ಕಾಚಾರದಲ್ಲಿ ಎಲ್ಲ ಸರಿ ಇದೆಯಾ ಅಂತ ಆ ಮರದ ಮೇಲಿನ ಮರವನ್ನು ತೆಗೆದು ನೋಡ್ತೇವೆ. ಹಾಗೆ ಈ ಮೊರವನ್ನು ಎಲ್ಲ ಇಟ್ಟಿರುವಂತಹ ಈ ಮೊರವನ್ನು ನಾವೇನು ಮಾಡಬೇಕು, ನೆಲದ ಮೇಲೆ ಇಡಲ್ಲ, ಕೆಳಗಡೆ ಪೀಠದ ಮೇಲೆ ಇಡ್ತೀವಿ, ಇಲ್ಲ ಕೆಳಗಡೆ ರಂಗೋಲಿ ಹಾಕಿಡ್ತೇವೆ. ಹಾಗೆ ಇಸ್ಕೊಂಡವ್ರು ಅಷ್ಟೇ ಅದನ್ನು ತೊಡೆ ಮೇಲೆ ಇಟ್ಕೋತಾರೆ, ಇವನ್ನ ನೆಲದ ಮೇಲೆ ಇಡಲ್ಲ.
ಅಂದರೆ ಅದನ್ನು ಕೊಟ್ಟ ಮೇಲೆ ಈ ಥರ ಕೊಡೋಕೆ ಮುಂಚೆ ಒಂದು ಕಡೆ ಜೋಡಿಸಿಟ್ಟಿರ್ತಾರೆ. ಈ ಥರ ಆದಮೇಲೆ ಬಾಗ್ನ ಕೊಟ್ಟಾದ್ಮೇಲೆ ಪರಸ್ಪರ ಬಾಗ್ನಗಳನ್ನು ಕೊಟ್ಕೋತಾರೆ. ಇದರಲ್ಲೂ ಕೆಲವು ಏನು ಹಿರಿಯರಿಂದ ಬಂದಂಥ ಸಂಪ್ರದಾಯ ಇದೆ. ನಮ್ಮಲ್ಲೆಲ್ಲ ಹೊಸದಾಗಿ ಮದುವೆ ಆಗಿರೋರು ಮೊದಲನೇ ವರ್ಷ 16 ಜೊತೆ 16 ಮರದ ಬಾಗ್ನ ಕೊಟ್ಟರೆ, ಕೆಲವು ಕಡೆ 5 ಮರದ ಬಾಗ್ನ 5 ವರ್ಷ ಕೊಡ್ತಾರೆ. ಏನೇ ಆಗಲಿ ಪ್ರತಿ ವರ್ಷ 2 ಮರದ ಬಾಗ್ನ ಎಲ್ಲರೂ ಕೊಡ್ತಾರೆ. ಆಮೇಲೆ ಅಮ್ಮನವ್ರಿಗೊಂದು ಮರದ ಬಾಗ್ನವನ್ನು ಸಮರ್ಪಿಸುವಂತಹ ಪದ್ಧತಿನೂ ಇರುತ್ತೆ. ಅಮ್ಮನವ್ರಿಗೊಂದು ಕೊಟ್ಟರೆ ಸಾಮಾನ್ಯಕ್ಕೆ ಎಲ್ಲರೂ ತಾಯಿ ಅಂದಿದ್ರೆ ತಾಯಿಗೆ ಕೊಡ್ತಾರೆ, ಇಲ್ಲ ಅಣ್ಣನ ಹೆಂಡತಿ ತಮ್ಮನ ಹೆಂಡತಿ ಕೊಡ್ತಾರೆ. ಆಮೇಲೆ ಮನೆ ಹೆಣ್ಣು ಮಕ್ಳಿಗೊಂದು ಕೊಡ್ತಾರೆ, ಗಂಡನ ತಂಗಿಗೋ ಅಕ್ಕಂಗೋ, ಇಲ್ಲ ಅವ್ರಿಗೆ ಹೆಣ್ಮಕ್ಳು ಮದುವೆ ಆಗಿದ್ರೆ ಅವ್ರಿಗೆ ಕೊಡ್ತಾರೆ. ಇದು ಸಂಪ್ರದಾಯ. ಅದು ಬಿಟ್ಟು ಮಿಕ್ಕಂತೆ ಯಾರ್ಯಾರು ಹಿರಿಯ ಮುತ್ತೈದೆಯರು ಇರ್ತಾರೋ ಅಂಥವ್ರಿಗೆ ಈ ಮರದ ಬಾಗಿನವನ್ನು ಕೊಡ್ತಾರೆ. ಸಾಮಾನ್ಯಕ್ಕೆ ಅಲ್ಲಿ ಮುತ್ತೈದೆಯರಿಗೆ 2 ಬಾಗ್ನ ಕೊಟ್ಬಿಟ್ಟು ಬಂದಮೇಲೆ ಮನೆಯಲ್ಲಿ ಎಲ್ಲರೂ ಹಬ್ಬದ ಅಡುಗೆಯನ್ನೇ ಮಾಡ್ತಾರೆ. ಹಬ್ಬದ ಅಡುಗೆ ಅಂದರೆ ನಮ್ಮಲ್ಲೆಲ್ಲ ನಮ್ಮ ಶಿವಮೊಗ್ಗ ಭಾಗದ ಸಂಪ್ರದಾಯದಲ್ಲಿ ಮಾಡೋದು 2 ಬಗೆ ಪಲ್ಯ, 2 ಬಗೆ ಕೋಸಂಬರಿ, ಹುಗ್ಗಿ, ಹೂರ್ಣದ ಒಬ್ಬಟ್ಟೆ ಮಾಡ್ತಾರೆ, ಬೇಳೆ ಒಬ್ಬಟ್ಟು, ಪಾಯಸ, ಆಮೇಲೆ ಬದನೆಕಾಯಿ ಪಲ್ಯ ಮಾಡ್ತಾರೆ, ಆಮೇಲೆ ಮೊಸರು ಸಾಸಿವೆ ಮಾಡ್ತಾರೆ, ಮಜ್ಜಿಗೆ ಹುಳಿ ಮಾಡ್ತಾರೆ, ಅನ್ನ ಸಾರು ತೊವ್ವೆ ಇದ್ದೇ ಇರುತ್ತೆ. ಇವೆಲ್ಲದರ ಜೊತೆಯಲ್ಲಿ ಏನಂತಂದರೆ ಇದು ಇಡ್ಲಿ ಮಾಡ್ತಾರೆ, ಕಡುಬು ಅಂತಾರೆ ಆ ಕಡೆ, ಇಡ್ಲಿ ಅನ್ನೋ ತಟ್ಟೆ ಇಡ್ಲಿ ಆ ಥರ ಅದನ್ನು ಸಹಿತ ಮಾಡ್ತಾರೆ. ಅದನ್ನು ತಿಂಡಿಗೆ ತಿನ್ಕೋಬೋದು. ಹಬ್ಬದ ಅಡುಗೆ ಆದಮೇಲೆ ಏನಾಗುತ್ತೆ, ಎಲ್ಲರಿಗೂ ಒಂದು ಎಲ್ಲರೂ ಮನೆ ಮಂದಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾರೆ. ಊಟ ಮಾಡಿದ ನಂತರ ಸಂಜೆ ಹೊತ್ತು ಮರದ ಬಾಗಿನಗಳನ್ನು ಎಲ್ಲರೂ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂತಹ ಒಂದು ಸಂಪ್ರದಾಯ ಇದೆ. ಯಾರಾದರೂ ನಮಗೆ ಬಾಗಿನ ಕೊಟ್ಟರೆ ನಾವು ಅವ್ರಿಗೆ ತಿರುಗಿಸಿ ಕೊಡ್ಬೇಕು ಬಾಗಿನ. ಹೀಗಾಗಿ ಎಲ್ಲರೂ ಸಂಜೆ ಹೊತ್ತು ಈ ಥರ ನಡ್ಕೊಳ್ತಾರೆ. ಹಾಗೆ ಸಂಜೆ ಮತ್ತೆ ಗೌರಮ್ಮನ ಮನೆಗೆ ಹೋಗಿ ಬರೋರು ಹೋಗಿ ಬರ್ತಾರೆ. ಅವತ್ತಿನ ಒಂದು ಏನು ಕಾರ್ಯಕ್ರಮ ಮುಗಿಯುತ್ತೆ. ಮರುದಿನ ಮರುಪೂಜೆ ಮಾಡಿ ಬರ್ತಾರೆ. ಆಮೇಲೆ ಗೌರಿಯನ್ನು ಯಾವತ್ತು ಬಿಡ್ತಾರೆ ಅವತ್ತು ಹೋಗಿ ಮಡ್ಲಕ್ಕಿ ಇಟ್ಬಿಟ್ಟು ಬರ್ತಾರೆ. ಮಡ್ಲಕ್ಕಿ ಅಂದರೆ ಅಕ್ಕಿ, ಕಾಯಿ, ಬೆಲ್ಲ, ಮಂಗಳದ್ರವ್ಯ, ಬ್ಲೌಸ್ ಪೀಸು, ಯಥಾಶಕ್ತಿ ದಕ್ಷಿಣೆ, ಫಲ ಇಷ್ಟನ್ನು ಏನು ಮಾಡ್ತಾರೆ ಗೌರಮ್ಮನ ಒಂದು ಮಡಿಲಲ್ಲಿ ಇರಿಸಿ ಅಕ್ಕಿಯನ್ನು 2 ಸಲ ಅಥವಾ 3 ಸಲ ಬೊಗಸೆಯಲ್ಲಿ ಹಾಕಿ ಆಮೇಲೆ 3 ಸಲ ಆ ಗೌರಮ್ಮನ ಮಡಿಲಿನಿಂದ ಅಕ್ಕಿಯನ್ನು ಒಂದಿಷ್ಟು ತೆಗೆದು ನಮ್ಮ ತಟ್ಟೆಗೆ ಹಾಕೋತೀವಿ. ಅಂದರೆ ಅಮ್ಮನವ್ರಿಗೆ ಕೊಟ್ಟಿದ್ದು ಮತ್ತೆ ವಾಪಸ್ ನಮಗೆ ಬಂದು ನಮ್ಮ ಮನೆ ಅಕ್ಷಯವಾಗಲಿ, ಅನ್ನಪೂರ್ಣೇಶ್ವರಿ ನಮ್ಮ ಮನೆಗೆ ಬರಲಿ, ಅವಳಿಂದ ಏನು ಆಶೀರ್ವಾದ ಪಡ್ಕೊಂಡು ಬಂದಿರುವಂಥ ಒಂದು ಅಕ್ಕಿ ಏನು ಧಾನ್ಯ ಇದೆ ನಮ್ಮ ಮನೆಗೆ ಬರಲಿ ಅಂತ ಇದು ಒಂದು ಅರ್ಥ ಅಷ್ಟೆ. ಜೊತೆಗೆ ಎಲ್ಲರೂ ಇನ್ನೊಂದೇನೆಂದರೆ ಯಾವುದೇ ಹಬ್ಬ ವ್ರತ ಮಾಡಿದ್ರು ಉಪಾಯನ ದಾನ ಕೊಡಬೇಕು. ಅದನ್ನು ಯಾರು ಮಾಡಿಸ್ತಾರೆ ಪೂಜೆ ಅವ್ರಿಗೆ ಕೊಡ್ತಾರೆ. ಹಾಗೆ ನೀವು ಗೌರಿ ಹಬ್ಬದ ದಿನ ಒಬ್ಬ ಪೂಜೆ ಯಾರು ಮಾಡಿಸ್ತಾರೆ ಅವ್ರಿಗೆ ಉಪಾಯನ ದಾನ ಒಂದು ಬಾಳೆ ಎಲೆಯಲ್ಲಿ ಅಥವಾ ತಟ್ಟೆನಲ್ಲಿ ಅಕ್ಕಿ, 2 ಕಾಯಿ ಇಟ್ಬಿಟ್ಟು ಏನು ಯಥಾಶಕ್ತಿ ದಕ್ಷಿಣೆ ಇಟ್ಟು ಹಣ್ಣನ್ನು ಇಟ್ಟು ಯಾರು ಪೂಜೆ ಮಾಡಿಸಿರ್ತಾರೆ ಅವರಿಗೆ ನಾವು ಗಂಧ ಅಕ್ಷತೆ ಕೂರಿಸ್ಬಿಟ್ಟು ಪೂರ್ವಮುಖನಾಗಿ ಗಂಧ ಅಕ್ಷತೆ ಕೊಟ್ಟು ಈ ಅಕ್ಕಿಯನ್ನು ಏನು ಒಂದು ಬಾಳೆ ಎಲೆ ಇಟ್ಟಿರ್ತಾರೆ ತಟ್ಟೆಯಲ್ಲಿ, ಅದನ್ನು ಬಾಳೆ ಎಲೆಯಿಂದ ಮುಚ್ಚಿ ಅದರ ಮೇಲೆ ಒಂದು ಉದ್ಧರಣೆ ನೀರನ್ನು ಹಾಕಿ ಸಮರ್ಪಿಸಿ ಆಮೇಲೆ ಏನು ಪೂಜೆ ಮಾಡಿಸಿದಂಥವ್ರಿಗೆ ಕೊಡುವಂತಹ ಸಂಪ್ರದಾಯ ಇದೆ. ಇಲ್ಲಿಂದ ಏನಾಗುತ್ತೆ, ಒಂದು ಉಪಾಯನ ದಾನ ಕೊಟ್ಟಂತಹ ಪ್ರಕ್ರಿಯೆ ಮುಗಿಯುತ್ತೆ. ಅಂದರೆ ಪೂಜೆ ಮಾಡಿಸಿದ ಒಂದು ಏನಕ್ಕೆ ಫಲವನ್ನು ಕೊಟ್ಟಂತ. ಸೊ ಉಪಾಯನ ದಾನದ ಒಂದು ಏನು ಪ್ರಕ್ರಿಯೆ ಈ ಥರ ಇರುತ್ತೆ. ಹೀಗೆ ಹಬ್ಬ ಅವತ್ತಿನ ದಿನ ಆರತಿ, ಸಂಜೆ, ಮರುದಿನ ಮರುಪೂಜೆ, ವಿಸರ್ಜನೆ, ವಿಸರ್ಜನೆಯ ದಿನ ಇವರೆಲ್ಲ ಹೋಗಿ ಮಡಿಲಕ್ಕಿ ತುಂಬುವಂಥ ಕಾರ್ಯಕ್ರಮಗಳು ಗೌರಿ ಪೂಜೆಯಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮಗಳು. ಸ್ವರ್ಣಗೌರಿ ವ್ರತದಲ್ಲಿ ಸ್ವರ್ಣಗೌರಿ ವ್ರತದ ಒಂದು ಕಥೆ ಇದೆ. ಅದು 16 ವ್ರತಗಳು ಕಥೆಯ ಬುಕ್ಕಲ್ಲಿ ಬರುತ್ತೆ. ಆ ಕಥೆಯನ್ನು ಎಲ್ಲರೂ ಓದ್ಬೋದು, ಇಲ್ಲ ಪುರೋಹಿತರು ಓದ್ತಾರೆ, ಎಲ್ಲರೂ ಕೇಳ್ಬೋದು. ಇದು ಸ್ವರ್ಣಗೌರಿ ವ್ರತದ ಒಂದು ಹಿನ್ನೆಲೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಈ ಮಣ್ಣಿನ ಗೌರಿಯನ್ನು ತರುವಂಥ ಪದ್ಧತಿ ಇರೋ, ಅಂದರೆ ಗೌರಿ ವ್ರತ, ಗೌರಮ್ಮನ ಇಡೋವಂಥವ್ರು ಮಣ್ಣಿನ ಗೌರಿಯನ್ನು ತರ್ತಾರೆ. ಅದನ್ನು ಮುಂಚೆನೇ ಹೇಳಿ ಕುಂಬಾರರು ಮನೆಯಲ್ಲಿ ಗುರುತು ಮಾಡಿ ಬಂದಿರ್ತಾರೆ, ಅದನ್ನು ತರ್ತಾರೆ. ಸಾಮಾನ್ಯವಾಗಿ ಗೌರಿ ವಿಸರ್ಜನೆ ಸಹಿತ ಕೆರೆಯಲ್ಲೇ ಮಾಡೋದು. ನಮ್ಮೂರಲ್ಲೆಲ್ಲ ಕೆರೆನಲ್ಲೇ ಮಾಡೋದು. ದಿನ ನೋಡ್ಕೋತಾರೆ, ಅದಿಷ್ಟು ದಿನಕ್ಕೆ ಮಾಡಬೇಕು ಅಂತ ಇರುತ್ತೆ, ನಕ್ಷತ್ರ ನೋಡಿಕೊಂಡು ಮಾಡ್ತಾರೆ. ಈಗ ಕೆರೆ ಇಲ್ಲ ಅಂದರೆ ಬಾವಿಗಳಲ್ಲಿ ಮಾಡೋದು, ಆಮೇಲೆ ಬಂದಿದ್ದು. ಅದು ಇಲ್ಲ ಅಂತಂದರೆ ಬಕೆಟಲ್ಲಿ ಮುಳುಗ್ಸೋದು ಗಣಪತಿನ, ಅದು ಕಡೆ ಕಡೆ ಬಂದಿದ್ದು. ಇವಾಗೆಲ್ಲ ಅವರೇ ತಗೊಂಡೋಗ್ಬಿಡ್ತಾರೆ ಬೆಂಗಳೂರಿನಲ್ಲಿ. ಇದು ಏನು ಸ್ವರ್ಣಗೌರಿ ಒಂದು ಹಬ್ಬದ ಒಂದು ಆಚರಣೆ ನಮ್ಮ ಶಿವಮೊಗ್ಗ ಭಾಗದಲ್ಲಿ ನಡೆಯುವಂಥದ್ದು. ಇನ್ನು ಮಿಕ್ಕಂತೆ ಅವ್ರವ್ರ ಮನೆಯಲ್ಲಿ ಯಾವ ರೀತಿ ಆಚರಣೆ ಇರುತ್ತೋ ಆ ರೀತಿಯಾಗಿ. ವೀಕ್ಷಕರೇ, ಇನ್ನೊಂದು ಹೇಳಬೇಕಂದ್ರೆ ಈ ಸ್ವರ್ಣಗೌರಿ ವ್ರತಕ್ಕೆ, ಗೌರಿ ಹಬ್ಬಕ್ಕೆ ಅರಿಶಿನ ಕುಂಕುಮ ಕೊಡೋದು ಅಂತ ಮುಂಚೆನೆ ಶ್ರಾವಣ ಮಾಸದಲ್ಲೇ ಒಳ್ಳೆ ದಿನ ನೋಡಿಕೊಂಡು ತವರು ಮನೆಯಿಂದ ಹೆಣ್ಮಕ್ಳಿಗೆ ಕೊಡ್ತಾರೆ. ಅಂದರೆ ವಿವಾಹಿತ ಮುತ್ತೈದೆಯರಿಗೆ ಏನೊಂದು ಅರಿಶಿನ ಕುಂಕುಮ, ತೆಂಗಿನಕಾಯಿ, ಹಣ್ಣು ಹಂಪಲು, ಯಥಾಶಕ್ತಿ ದುಡ್ಡು, ಸೀರೆ, ಬ್ಲೌಸ್ ಪೀಸು, ಏನು ಯಥಾಶಕ್ತಿ ಕೊಡೋಕ್ಕಾಗತ್ತೆ ಕೊಡ್ತಾರೆ. ಕೆಲವರು ಅರಿಶಿನ ಕುಂಕುಮಕ್ಕೆ ಅಂತ ಇದನ್ನೆಲ್ಲ ಕೊಟ್ಟರೆ, ಕೆಲವರು ಬಳೆ ಇಟ್ಕೊಳ್ಳಿ ಅಂತ ದುಡ್ಡು ಕೊಡುವಂಥ ಸಂಪ್ರದಾಯ ಏನಿದೆ, ಎಲ್ಲದೂ ಒಂದೇ, ಏನು ತವರು ಮನೆಯಿಂದ ಬರುವಂಥ ಒಂದು ಕೊಡುಗೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಸ್ವರ್ಣಗೌರಿ ಹಬ್ಬಕ್ಕೆ ತವರು ಮನೆಯಿಂದ ಬಳುವಳಿ. ಕೇಳಿಸ್ಕೊಂಡ್ರಲ್ಲ ಸ್ವರ್ಣಗೌರಿ ಹಬ್ಬದ ಒಂದು ಆಚರಣೆ ಹೇಗೆ ನಡೆಯುತ್ತೆ ಅಂತ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೇವೆ. ಅಲ್ಲಿವರೆಗೂ ನಿರಂತರವಾಗಿ ನೋಡುತ್ತೀರಿ VK digital news. ಇದು ನಮ್ಮ ಚಾನಲ್, ನಿಮ್ಮ ಚಾನಲ್, ನಮ್ಮೆಲ್ಲರ ಚಾನಲ್, ಇದು ಜನಪರ ಚಾನಲ್. ಧನ್ಯವಾದಗಳು.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.